ಎಲ್ಲರಿಗೂ ನಮಸ್ತೆ. ಹಾಗೆ Time9 Newsಗೆ ಎಲ್ಲರಿಗೂ ಸ್ವಾಗತ. ನಾನು ರಮ್ಯಾ. ಸೊ ಇವತ್ತಿನ ದಿನ ಫುಲ್ ಮೂನ್ ಇನ್ನೇನ್ ತುಂಬಾ ಹತ್ರದಲ್ಲಿದೆ. ಸೊ ಫುಲ್ ಮೂನ್ ಆದ್ಮೇಲೆ ನಿಮ್ಮ ಒಂದು ಟೈಮ್ ಯಾವ ತರ ಇರುತ್ತೆ, ಏನೆಲ್ಲ ಬದಲಾವಣೆಗಳಂತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ನೋಡ್ಬೋದು. ಸೊ ಎಲ್ಲ 12 ರಾಶಿಗಳಿಗೆ ಇವತ್ತು ನಾನು ಟ್ಯಾರೋ ರೀಡಿಂಗ್ ಭವಿಷ್ಯದ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮ್ಮ ಏನ್ ಎನರ್ಜೀಸ್ ಇದೆ, ಸೊ ಅದಕ್ಕೆ ಅನುಗುಣವಾಗಿ ನೀವು ಯಾವ ತರ ಪ್ರಿಪೇರ್ಡ್ ಆಗಿರ್ಬೇಕು ಅನ್ನೋದನ್ನ ಇವತ್ತಿನ ಒಂದು ಸಂಚಿಕೆಯಲ್ಲಿ ನೋಡೋಣ. ಸೊ ಮೊದಲನೇದಾಗಿ ಮೇಷರಾಶಿ. ಸೊ ಮೇಷರಾಶಿ ಅವ್ರಿಗೆ ನೋಡೋದಾದ್ರೆ ಇಷ್ಟು ದಿವಸ ನೀವು ಏನು ತುಂಬಾ ಸ್ಟ್ರಗಲ್ ಮಾಡ್ತಾ ಇದ್ರಿ, ಒಂದು ಹೋರಾಟವನ್ನೇ ನೀವು ಮಾಡ್ತಾ ಇದ್ರಿ. ಅಂಡ್ ಮೋರ್ ಓವರ್ ನಿಮ್ಗೆ ಶನಿಯ ಒಂದು ಸಾಡೆ ಸಾತಿ ಅಂತಕ್ಕಂಥದ್ದು ಶುರು ಆಗ್ತಾ ಇದೆ. ಬಹಳಷ್ಟು ಕನ್ಫ್ಯೂಷನ್ಸ್ ಇರ್ಬೋದು ಅಂಡ್ ಏನೋ ಒಂದು ಯುದ್ಧಕ್ಕೆ ಹೋಗ್ತಾ ಇದ್ದೀರಾ, ಬಟ್ ಯಾವುದೇ ವಿಚಾರಗಳಾಗಿರ್ಬೋದು ನಿಮ್ಗೆ ನೆರವೇರ್ತಾ ಇಲ್ಲ. ಬಟ್ ಈ ಒಂದು ವಾರದಲ್ಲಿ ಒಂದು ಎನರ್ಜಿ ಶಿಫ್ಟ್ ಅಂತಕ್ಕಂಥದ್ದು ನಿಮ್ಮ ಲೈಫಲ್ಲಿ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ನೀವೇನ್ ಅಂದ್ಕೊಂಡಿದ್ದಿ ನಿಧಾನಕ್ಕೆ ಆ ಒಂದು ಸಿಚುವೇಶನ್ಸ್ ಆಗಿರ್ಬೋದು, ಆ ಒಂದು ಸಿನಾರಿಯೋಸ್ ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ಅಂಡ್ ಒಂದು ಹಣಕಾಸಿನ ವಿಚಾರವಾಗಿ ಯಾರೆಲ್ಲ ತುಂಬಾ ದಿವಸದಿಂದ ತುಂಬಾ ಒದ್ದಾಡ್ತಾ ಇದ್ರಿ ಅಥವಾ ಏನೋ ಒಂದು ಏನೋ ಹಣಕಾಸಿನ ವಿಚಾರದಲ್ಲಿ ಸ್ಟಕ್ ಎನರ್ಜೀಸ್ ಯಾರಿಗೆಲ್ಲ ಇತ್ತು ಅವ್ರಿಗೆ ಒಂದ್ ರೀತಿ ಅನುಕೂಲ ಅಂತಕ್ಕಂಥದ್ದು ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ನೀವೇನ್ ಹೋರಾಟ ಮಾಡ್ತಾ ಇರಿ ಅದಕ್ಕೆ ತಕ್ಕ ಪ್ರತಿಫಲ ಅಂತಕ್ಕಂಥದ್ದು ನೀವು ಈ ಒಂದು ವಾರದಲ್ಲಿ ನೋಡ್ತೀರಾ. ಒಳ್ಳೇದಾಗ್ಲಿ ಮೇಷರಾಶಿ ಅವ್ರಿಗೆ. ಅಂಡ್ ಹೆಚ್ಚಿನ ಮಾಹಿತಿಗಾಗಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.